ಡೆಲಿಬರೇಟ್ ಆಗಿ ಟ್ರಾವೆಲ್ ಪ್ಲ್ಯಾನ್ ಮಾಡಬಾರ್ದು. ಬಟ್ ಏನು ಎಮರ್ಜೆನ್ಸಿ ಇದ್ದರೆ ಏರ್ ಟ್ರಾವೆಲ್ ಮತ್ತು ಟ್ರೈನ್ ಟ್ರಾವೆಲ್ ಏನೂ ತೊಂದರೆ ಇಲ್ಲ. ಪ್ರಿಫರಬ್ಲಿ ರೋಡ್ ಟ್ರಾವೆಲ್ ಅವಾಯ್ಡ್ ಮಾಡಬೇಕು. ಫಸ್ಟ್ ಟ್ರೈಮೆಸ್ಟರ್ ಅಂದರೆ ಫಸ್ಟ್ ಮೂರು ತಿಂಗಳು, ಆಮೇಲೆ ಲಾಸ್ಟ್ ಟ್ರೈಮೆಸ್ಟರ್ ಅಂದರೆ ಲಾಸ್ಟ್ ಮೂರು ತಿಂಗಳು, ಆವಾಗ ಪ್ರಿಫರಬ್ಲಿ ಟ್ರಾವೆಲ್ ಅವಾಯ್ಡ್ ಮಾಡಬೇಕು. ಮಧ್ಯ ತಿಂಗಳು ಅಂದರೆ the middle trimester, fifth, sixth and seventh month, ಆವಾಗ ಯೂಶ್ವಲಿ ಟ್ರಾವೆಲ್ ಮಾಡ್ಕೋಬೋದು. ಪ್ರಿಫರಬ್ಲಿ ಟ್ರೈನ್ ಅಥವಾ ಏರ್ ಟ್ರಾವೆಲ್. ಫಸ್ಟ್ ಟ್ರೈಮೆಸ್ಟರ್ನಲ್ಲಿ ಏನು ವಾಮಿಟಿಂಗ್ ಏನು ಜಾಸ್ತಿ ಬರ್ತಾ ಇದೆ ಅಂದರೆ ಅದು ಟ್ಯಾಬ್ಲೆಟ್ ತೊಗೊಂಡು ಹೋಗಬೇಕು, ಅದು ತಿನ್ನಬೇಕು ಟ್ರಾವೆಲ್ ಮುಂಚೆ. ಮತ್ತು ಜಾಸ್ತಿ ನೀರು ಎಲ್ಲ ಫ್ಲೂಯಿಡ್ಸ್ ಎಲ್ಲ ಜಾಸ್ತಿ ಕುಡಿಬೇಕು ಆವಾಗ. ತುಂಬ ಲಾಂಗ್ ಟ್ರಾವೆಲ್ ಇದ್ದರೆ, ಅಂದರೆ more than five hours, six hours ಈ ಥರ ಟ್ರಾವೆಲ್ ಇದ್ದರೆ ಜಾಸ್ತಿ ನೀರು ಫ್ಲೂಯಿಡ್ಸ್ ಎಲ್ಲ ಕುಡಿಬೇಕು. ಲೆಗ್ಸ್ ಕ್ರಾಸ್ ಮಾಡ್ಕೊಂಡು ಕೂತ್ಕೋಬಾರ್ದು, ಸ್ವಲ್ಪ ಮೂವ್ಮೆಂಟ್ ಆಗಬೇಕು. ಅಂದರೆ in the flight they can just move around a little bit, so that ಅದೇ ಒಳ್ಳೆಯದು. ವೆಜಿಟೇರಿಯನ್ ಡಯಟ್ನಲ್ಲಿ ಬರೀ ರಾ ಪಪಾಯ, ನಾನು ಮುಂಚೆ ಹೇಳಿದ್ದೀನಿ, ಬರೀ ರಾ ಪಪಾಯ ತಿನ್ನಬಾರ್ದು. ಬಟ್ ನಾನ್ ವೆಜಿಟೇರಿಯನ್ ಡಯಟ್ನಲ್ಲಿ ತುಂಬ ಐಟಮ್ಸ್ ಇದೆ, ಅದು ಸ್ವಲ್ಪ ನೋಡಬೇಕು ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ. Egg should be always fully boiled, ಅದು ಫುಲ್ ಬಾಯ್ಲ್ ಆದಮೇಲೆ ತಿನ್ನಬೇಕು. ಮತ್ತು ಸ್ವಲ್ಪ ಫಿಶ್ ವೆರೈಟಿನಲ್ಲಿ ಮರ್ಕ್ಯುರಿ ಜಾಸ್ತಿ ಫಿಶ್ ಅಂದರೆ ಶಾರ್ಕು ಮತ್ತು ಇನ್ನೊಂದು ಒಂದು ವೆರೈಟಿ ಇರುತ್ತೆ ಮ್ಯಾಕರಲ್, ಈ ಥರ ಫಿಶ್ ಸ್ವಲ್ಪ ಟ್ಯೂನಾ ಇರುತ್ತೆ, ಅದು ಎಲ್ಲ ಫಿಶಸ್ ಸ್ವಲ್ಪ ಕಡಿಮೆ ತಿನ್ನಬೇಕು. ಬೇರೆ ಎಲ್ಲ ಫ್ರೆಶ್ ವಾಟರ್ ಫಿಶ್ ಯೂಶ್ವಲಿ ಏನೂ ರಿಸ್ಕ್ ಇರಲ್ಲ, ಅದಕ್ಕೆ ಅದು ಎಲ್ಲ ಫಿಶ್ ಏನೂ ತೊಂದರೆ ಇರಲ್ಲ. ಬೇರೆ ನಾನ್ ವೆಜ್ ವೆರೈಟಿನಲ್ಲಿ ಫುಲ್ಲಿ ಕುಕ್ ಮಾಡ್ಕೊಂಡು ಆದಮೇಲೆ ತಿನ್ನಬೇಕು. ಏನು ಯಾವುದೋ ರಾ ಅಂದರೆ ಇದು ಸೂಶಿ, ಸಾಶಿಮಿ ಈ ಥರ ವೆರೈಟೀಸ್ ಈಗ ಎಲ್ಲ ಜನ ಹೋಟೆಲ್ನಲ್ಲಿ ಹೊರಟ್ಕೊಂಡು ಇದು ತಿಂತಾರೆ, ಅದು ಎಲ್ಲ ಸ್ವಲ್ಪ ತಿನ್ನಬಾರ್ದು. ಎಲ್ಲ ಪೇಷಂಟ್ಸ್ಗೆ ಇದು ಫಸ್ಟ್ ಪ್ರಶ್ನೆ ಇರುತ್ತೆ, ಯಾವ ಡೈರೆಕ್ಷನ್ನಲ್ಲಿ ಮಲ್ಕೋಬಹುದು ಅಂತ. ಫಸ್ಟ್ ಎರಡು ತಿಂಗಳು, ಫಸ್ಟ್ ಎರಡು ಟ್ರೈಮೆಸ್ಟರ್ ಅಂದರೆ ಆರು ತಿಂಗಳು ತನಕ ಏನೂ ಆ್ಯಕ್ಚುಲಿ ಏನೂ ಕನೆಕ್ಷನ್ ಇರಲ್ಲ. ಬಟ್ ಲಾಸ್ಟ್ ಮೂರು ತಿಂಗಳು ಅಂದರೆ ಲಾಸ್ಟ್ ಟ್ರೈಮೆಸ್ಟರ್ನಲ್ಲಿ the uterus has grown quite a bit, the baby has grown quite a bit. So usually ಇದು ಎಷ್ಟು ದಪ್ಪ ಯೂಟ್ರಸ್ ಅಂದರೆ it can press on the blood vessels which are behind the uterus, and ಆವಾಗ ಇದು ಸ್ವಲ್ಪ ಬ್ಲಡ್ ಫ್ಲೋ ಯೂಟ್ರಸ್ಗೆ ಸ್ವಲ್ಪ ಕಡಿಮೆ ಆಗ್ಬೋದು. ಅದಕ್ಕೆ ಆವಾಗ ಸ್ವಲ್ಪ ಒಂದು ಸೈಡ್ನಲ್ಲಿ ಮಲ್ಕೋದು ಅಂದರೆ ಒಳ್ಳೆಯದು. But it is not mandatory. ಅಂದರೆ ಎಲ್ಲ ಪೇಷಂಟ್ ಬರ್ತಾರೆ, ಇಲ್ಲ ನನ್ನ ತಾಯಿ ನನಗೆ ಹೇಳಿದ್ದಾರೆ ಒಂದು ಸೈಡ್ನಲ್ಲಿ ಮಲ್ಕೋಬೇಕು, ನಾನು ಸ್ಟ್ರೇಟ್ ಮಲ್ಕೋವಾಗ ನನಗೆ ನಿದ್ದೆ ಬರುತ್ತೆ.
ಆವಾಗ ನಾನು ಅದೇ ಹೇಳ್ತೇನೆ ಎಲ್ಲ ಪೇಷಂಟ್ಸ್ಗೆ, ಫೈನಲಿ ನಿದ್ದೆ ಬರಬೇಕು, ಅದು that is the most important ಅಲ್ವಾ. ಇದು ಡೈರೆಕ್ಷನ್ ಸರಿ, ಒಂದು ಒಂದ್ಸಲಿ ಇದು at least one side, right side ಅಥವಾ ಲೆಫ್ಟ್ ಸೈಡ್ ಮೇಲೆ ಮಲ್ಕೋಬೋದು, ಬಟ್ ನಿದ್ದೆ ಬರಬೇಕು, ಅದು that is the most important. So whichever direction it's comfortable, that is you know the patient can sleep in that direction. ಎಲ್ಲ ನಾರ್ಮಲ್ ಪ್ರೆಗ್ನೆನ್ಸಿ ಅಂದರೆ ಏನು ಕಾಂಪ್ಲಿಕೇಶನ್ಸ್ ಇಲ್ಲ, ಅಂದರೆ ಬೇರೆ ಏನು ಪ್ಲಾಸೆಂಟಾ ಲೋ ಲೈಯಿಂಗ್ ಇಲ್ಲ, ಅಥವಾ ಬ್ಲಡ್ ಪ್ರೆಷರ್ ಜಾಸ್ತಿ ಇಲ್ಲ, ಅಥವಾ ಬೇರೆ ಏನು ಕಾಂಪ್ಲಿಕೇಶನ್ಸ್ ಇಲ್ಲ ಅಂದರೆ ಆವಾಗ ಡಾಕ್ಟ್ರ್ ಜೊತೆ ಕನ್ಸಲ್ಟ್ ಮಾಡ್ಕೊಂಡ್ಮೇಲೆ ಎಕ್ಸಸೈಸ್, ನಾರ್ಮಲ್ ಎಕ್ಸಸೈಸ್ ಮಾಡ್ಕೋಬೋದು. ಈಗ ನನ್ನ ಹಾಸ್ಪಿಟಲ್ನಲ್ಲಿ ಅಪೋಲೋ ಕ್ರೇಡಲ್ನಲ್ಲಿ pregnancy yoga exercises we are conducting. ಅದು ನಾಲ್ಕು ತಿಂಗಳು ಆದಮೇಲೆ ನಾಲ್ಕು ತಿಂಗಳು ಆದಮೇಲೆ ಎಲ್ಲ ಮಾಡ್ಕೋಬೋದು. ಎಲ್ಲ patient they can come to the hospital. ಒಂದ್ಸಲಿ ಇದು they can take the training from the yoga instructor. ಆಮೇಲೆ ಅದೇ ಸೇಮ್ ಎಕ್ಸಸೈಸ್ ದಿನ ಮಾಡ್ಕೋಬೋದು. Whether you are a housewife ಅಥವಾ ಇದು ವರ್ಕಿಂಗ್ ಕರಿಯರ್ ವುಮನ್ ಇದ್ದರೆ, ಬಟ್ ಎಕ್ಸಸೈಸ್ ಸ್ವಲ್ಪ ಮಾಡ್ಕೋಬೋದು. The reason is because ದಿನ ಎಕ್ಸಸೈಸ್ ಮಾಡಿದರೆ ಅಂದರೆ ಜಾಸ್ತಿ ವೇಟ್ ಇನ್ಕ್ರೀಸ್ ಆಗಲ್ಲ. ಜಾಸ್ತಿ ವೇಟ್ ಇನ್ಕ್ರೀಸ್ ಆಗಲ್ಲ ಅಂದರೆ ಜಾಸ್ತಿ ಕಾಂಪ್ಲಿಕೇಶನ್ಸ್ ಯೂಶಲಿ ಬರ್ತಾ ಇಲ್ಲ. ಬ್ಲಡ್ ಪ್ರೆಷರ್, ಡಯಾಬಿಟೀಸ್ ಈ ಥರ ಯೂಶಲಿ ವೇಟ್ ಜಾಸ್ತಿ ಇನ್ಕ್ರೀಸ್ ಆಗಿದೆ ಅಂದರೆ ಬರುತ್ತೆ. ಫುಲ್ ಆ್ಯಕ್ಟಿವಿಟಿ ಕಂಟಿನ್ಯೂ ಮಾಡಿದರೆ ಅಂದರೆ the pregnancy will be very healthy and comfortable. ಅದಕ್ಕೆ ಎಕ್ಸಸೈಸ್ ಎಲ್ಲ patients, if there is no complications, ಎಲ್ಲ ಪೇಷಂಟ್ಸ್ಗೆ ಕಂಟಿನ್ಯೂ ಮಾಡ್ಬೋದು.